ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಮುಂಬೈನ ಭಾರತಿ ಶಾನ್ಬಾಗ್. ನಾನು ಮುಂಬೈನ ಪೋರ್ಟ್ ಟ್ರಸ್ಟ್ನಲ್ಲಿ ಮುಖ್ಯ ವೈದ್ಯಾಧಿಕಾರಿಣಿಯಾಗಿ ಕೆಲಸ ಮಾಡುತ್ತಿದ್ದೆ. Sri Paramjyothi Bhagavati ಭಗವಾನರೊಂದಿಗಿನ ನನ್ನ ಪ್ರಯಾಣವು ನನ್ನ ಒಬ್ಬ ಸಹೋದ್ಯೋಗಿಯು ನನ್ನನ್ನು ಭಗವದ್ ಧರ್ಮಕ್ಕೆ ಪರಿಚಯ ಮಾಡಿಸಿದಂದಿನಿಂದ ಆರಂಭವಾಯಿತು. ಮೊಟ್ಟ ಮೊದಲ ಬಾರಿ ನಾನು ಶ್ರೀ ಭಗವಾನರ ಶ್ರೀಮೂರ್ತಿಯನ್ನು ಒಂದು ಕಾರ್ಯಕ್ರಮದಲ್ಲಿ ನೋಡಿದಾಗ ನನ್ನ ಕಣ್ಣುಗಳು ಅದರ ಮೇಲೆಯೇ ನಾಟಿತ್ತು. ಅದೇ ರಾತ್ರಿ ನಾನು ಒಂದು ಆಳವಾದ ಅತೀಂದ್ರಿಯ ಅನುಭವವನ್ನು ಹೊಂದಿದೆ. ಕಾರ್ಯಕ್ರಮದಲ್ಲಿ ಒಬ್ಬರು ದಾಸಾಜಿಯವರು ನನಗೆ, ಶ್ರೀ ಭಗವಾನರು ನಿಮ್ಮ ಜೀವನದಲ್ಲಿರುವಾಗ ನಿಮ್ಮ ಎಲ್ಲ ಹಾದಿಗಳು ಸ್ಪಷ್ಟವಾಗುತ್ತದೆ ಎಂದು ಹೇಳಿದರು. ಅದೇ ಸಂಭವಿಸಿತು. ದಿನಗಳೆದಂತೆ ನನ್ನ ಅಂತರಂಗದ ಪ್ರಶ್ನೆಗಳ ಉತ್ತರಗಳು ಸ್ಪಷ್ಟವಾದವು. ನಾನು ನನ್ನ ಪ್ರಯಾಣವನ್ನು ಸಾಧ್ಯವಾದಷ್ಟು ಸಂಕ್ಷಿಪ್ತ ರೀತಿಯಲ್ಲಿ ಹಂಚಿಕೊಳ್ಳಲು ಬಯಸುತ್ತೇನೆ. ಕೂಡಲೇ ನಾವು ಮುಂಬೈನಲ್ಲಿ ಒಂದು ಕೇಂದ್ರವನ್ನು ಪ್ರಾರಂಭಿಸಿದೆವು. ನನಗೆ ಎಲ್ಲ ದಾಸಾಜಿಗಳೊಂದಿಗೆ ಹತ್ತಿರದಿಂದ ಕೆಲಸ ಮಾಡುವ ಸುಯೋಗ ದೊರಕಿತು. ನನ್ನ ಪ್ರಯಾಣದುದ್ದಕ್ಕೂ ಶ್ರೀ ಪರಂಜ್ಯೋತಿಯವರು ನನ್ನ ಕೈಯನ್ನು ಹಿಡಿದು ನಡೆಸುತ್ತಾ, ಪರಂನಲ್ಲಿ ನನ್ನ ಬೆಳವಣಿಗೆಯನ್ನು ಪೋಷಿಸುತ್ತಾ, ಇಹಂನಲ್ಲಿ ಹಲವಾರು ಪ್ರಗತಿಗಳನ್ನು ತಂದರು. ನನ್ನ ಮಕ್ಕಳು ಬೇರೆ ವೃತ್ತಿ ಜೀವನದ ಹಾದಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದರಿಂದ ಚಿಂತಿತಳಾಗಿದ್ದೆ. ಆದರೆ ಶ್ರೀ ಪರಂಜ್ಯೋತಿಯವರು ನನ್ನನ್ನು ಆಳವಾದ ಸ್ವೀಕೃತಿಯಿಂದ ಆಶೀರ್ವದಿಸಿದರು. ಈಗ ನಾನು ಸಂಪೂರ್ಣವಾಗಿ ಅವರುಗಳ ಆಯ್ಕೆಯನ್ನು ಒಪ್ಪಿಕೊಂಡಿದ್ದೇನೆ. ಸೇವೆಯು ನಿಮ್ಮ ಪ್ರೋಗ್ರಾಂಗಳನ್ನು ಬದಲಾಯಿಸುತ್ತೆ ಎಂದು ಶ್ರೀ ಭಗವಾನರು ಸುಂದರವಾಗಿ ಹೇಳುವಂತೆ, ನಾನು ಸೇವೆಯಲ್ಲಿ ನನ್ನನ್ನು ತೊಡಗಿಸಿಕೊಂಡ ಮೇಲೆ ಯಾವಾಗ ಮತ್ತು ಹೇಗೆ ಪರಿವರ್ತನೆಯು ಸಂಭವಿಸಲು ಆರಂಭವಾಯಿತು ಎಂಬುದನ್ನು ಅರಿಯಲು ನನಗಾಗಲಿಲ್ಲ. ಕೆಲವು ವರ್ಷಗಳ ಹಿಂದೆ ಪ್ರಾರ್ಥನೆಯ ಸಮಯದಲ್ಲಿ ಶ್ರೀ ಭಗವಾನರನ್ನು ಅವರ ಜ್ಯೋತಿ ಸ್ವರೂಪದಲ್ಲಿ ನೋಡಿದೆ. ಆ ದೈವಿಕ ಜ್ಯೋತಿಯು ವಿಸ್ಮೃತವಾಗಿ ನನ್ನ ಹೃದಯವನ್ನು ಪ್ರವೇಶಿಸಿತು. ನನ್ನನ್ನು ಗಾಢವಾದ ಶಾಂತಿ ಮತ್ತು ನಿಶಬ್ದತೆಯಿಂದ ತುಂಬಿಸಿತು. ಅಂದಿನಿಂದ ನನ್ನ ಅಂತರಂಗ ಸ್ಥಿತಿಯು ಗಾಢವಾಯಿತು. ಈಗ ನಾನು ಸುಲಭವಾಗಿ ಉತ್ತುಂಗ ಸ್ಥಿತಿಗೆ ಪ್ರವೇಶಿಸಬಲ್ಲೆ. ಉತ್ತುಂಗ ಸ್ಥಿತಿಯು ಹೆಚ್ಚಾಗಿ ನಿಶಬ್ದತೆಯ ರೂಪದಲ್ಲಿ ಬರುತ್ತದೆ. ಸ್ಥಿತಿಯನ್ನು ವರ್ಗಾಯಿಸುವ ಪ್ರಕ್ರಿಯೆಗಳಲ್ಲಿ ನನ್ನ ಸುತ್ತಲಿನ ಜನರು ಅವರ ಸ್ಥಿತಿಗಳಲ್ಲಿ ಕೂಡಲೇ ಅಥವಾ ನಿಧಾನವಾಗಿ ಬದಲಾವಣೆಗಳನ್ನು ಅನುಭವಿಸುತ್ತಾರೆ. ನನ್ನ ಪ್ರಾರ್ಥನಾ ಶಕ್ತಿ ತೀವ್ರಗೊಂಡಿದೆ. ಸಾಮೂಹಿಕ ಪ್ರಾರ್ಥನಾ ಸಮಯಗಳನ್ನು ನಿಯಮಿತವಾಗಿ ಆಯೋಜಿಸುತ್ತೇವೆ. ಅಲ್ಲಿ ಹಲವಾರು ಭಕ್ತರು ಆಳವಾದ ಮತ್ತು ಜೀವನವನ್ನೇ ಬದಲಾಯಿಸುವ ಪವಾಡಗಳನ್ನು ವೀಕ್ಷಿಸಿದ್ದಾರೆ. ನನ್ನ ಸಹೋದರನ ಬಗ್ಗೆ ಮೊದಲ ಬಾರಿ ನಾನು ಪ್ರಾರ್ಥನೆಯ ಶಕ್ತಿಯನ್ನು ಅನುಭವಿಸಿದೆ.
ಅವನ ಸ್ವನಿಯಂತ್ರಿತ ನರಮಂಡಲವು ತೀವ್ರವಾಗಿ ಬಾಧಿತವಾಗಿತ್ತು. ಉಸಿರಾಟದ ತೊಂದರೆ ಹಾಗೂ ಚಡಪಡಿಕೆಯಿಂದ ನರಳುತ್ತಿದ್ದ. ಅದು ನನ್ನನ್ನು ತುಂಬ ನೋವಿಗೀಡು ಮಾಡಿತ್ತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಕುರಿತು ಉತ್ಕಟವಾಗಿ ಪ್ರಾರ್ಥಿಸಿದೆ. ಪವಾಡ ಸದೃಶವಾಗಿ ಅವನ ಸ್ಥಿತಿಯು ಸುಧಾರಿಸಿತು. ಇಂದು ಅವನು ಎಷ್ಟೋ ಆರೋಗ್ಯವಾಗಿ ಮತ್ತು ಆರಾಮದಾಯಕ ಸ್ಥಿತಿಯಲ್ಲಿದ್ದಾನೆ. ಸೇವೆಯು ನಾನು ಭಗವದ್ ಧರ್ಮಕ್ಕೆ ಬಂದಾಗಿನಿಂದ ನನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಮೊದಲು ನಾನು ಮಾಡಿದೆ ಎಂಬ ಭಾವನೆ ಬಹಳವಾಗಿತ್ತು. ಆದರೀಗ ಅದು ಸಂಪೂರ್ಣವಾಗಿ ಕರಗಿ ಹೋಗಿದೆ. ನಾನು ಮಾಡಿದೆ ಎಂಬ ಭಾವವು ಉದ್ಭವಿಸಿದರೂ ನಾನು ಸುಮ್ಮನೆ ಅದನ್ನು ಗಮನಿಸುತ್ತೇನೆ. ಅದು ಹೊರಟು ಹೋಗುತ್ತದೆ. ನಾನೀಗ ಸ್ವಇಚ್ಛೆಯು ಭ್ರಮೆಯೆಂದು ಅರಿತುಕೊಂಡು ಸೇವೆಯು ಒಂದು ದೈವಿಕ ಯೋಜನೆ ಎಂಬುದಾಗಿ ನೋಡುತ್ತೇನೆ. ಎಲ್ಲವೂ ಸುಮ್ಮನೆ ಅದು ಹೇಗೆ ತೆರೆದುಕೊಳ್ಳಬೇಕೋ ಹಾಗೇ ತೆರೆದುಕೊಳ್ಳುತ್ತದೆ. ಸಂಪೂರ್ಣ ಪ್ರೀತಿ ಮತ್ತು ಭಕ್ತಿಯಿಂದ ತುಂಬಿದ ನನ್ನ ಹೃದಯದಿಂದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಪಾದಕಮಲಗಳಿಗೆ ಶಿರಬಾಗಿ ವಂದಿಸುತ್ತೇನೆ. ನನ್ನ ಕಡೆಯ ಉಸಿರಿರುವವರೆಗೂ ನಾನು ನನ್ನ ಸೇವೆಯನ್ನು ದೈವಿಕ ಅನುಗ್ರಹದಿಂದ ಮುಂದುವರೆಸುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ಎಂದೆಂದಿಗೂ ನಾನು ನಿಮ್ಮ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.